ಶ್ರೀಮದ್ಭಗವದ್ಗೀತೆ ಮೂರನೆಯ ಅಧ್ಯಾಯ ಕರ್ಮಯೋಗ. ಅರ್ಜುನನು ಕೇಳ್ತಾನೆ ಕೃಷ್ಣನನ್ನ, ಎಲೇ ಜನಾರ್ದನ, ನಿನಗೆ ಕರ್ಮಕ್ಕಿಂತ ಜ್ಞಾನವು ಶ್ರೇಷ್ಠವೆಂದು ಎನಿಸಿದರೆ ಮತ್ತೇಕೆ ನನ್ನನ್ನು ಭಯಂಕರ ಕರ್ಮ ಮಾಡಲು ತೊಡಗಿಸುತ್ತಿರುವೆ ಅಂತ. ಗೊಂದಲದಂತಿರುವ ನಿನ್ನ ಮಾತಿನಿಂದ ನನ್ನ ಬುದ್ಧಿಯನ್ನು ಮೋಹಗೊಳಿಸುತ್ತಾ ಇರುವಂತೆ ಕಾಣ್ತಾ ಇದೆ. ಆದ್ದರಿಂದ ನಾನು ಶ್ರೇಯಸ್ಸನ್ನು ಪಡೆಯುವಂತಹ ಒಂದು ಮಾತನ್ನು ಹೇಳು ಅಂತ ಕೇಳ್ತಾ ಇದ್ದಾನೆ ಅರ್ಜುನ ಕೃಷ್ಣನಿಗೆ. ಕೃಷ್ಣ ಅರ್ಜುನನಿಗೆ ಯುದ್ಧದ ಬಗ್ಗೆ ಬೋಧನೆಯನ್ನು ಮಾಡ್ತಾ ಇದ್ದಾನೆ. ಯುದ್ಧವನ್ನು ಮಾಡುವುದಿಲ್ಲ, ನಾನು ನನ್ನವರ ಮೇಲೆ ಹೇಗೆ ಯುದ್ಧ ಮಾಡಲಿ, ನನ್ನಿಂದ ಸಾಧ್ಯವಿಲ್ಲ ಅಂತ ಅರ್ಜುನ ಹೇಳಿದಾಗ ಕೃಷ್ಣ ಈ ಮಾತುಗಳನ್ನು ಹೇಳ್ತಾ ಇದ್ದಾನೆ. ಎಲೆ ನಿಷ್ಪಾಪನೇ, ಅಂದರೆ ಪಾಪವನ್ನೇ ಮಾಡದವನೇ, ಈ ಲೋಕದಲ್ಲಿ ಎರಡು ಪ್ರಕಾರದ ನಿಷ್ಠೆಗಳನ್ನು ನಾನು ಹೇಳಿದ್ದೇನೆ. ಅವುಗಳಲ್ಲಿ ಸಾಂಖ್ಯ ಯೋಗಿಗಳ ನಿಷ್ಠೆಯು ಜ್ಞಾನಯೋಗದಿಂದ ಹಾಗೂ ಯೋಗಿಗಳ ನಿಷ್ಠೆಯು ಕರ್ಮಯೋಗದಿಂದ ಇರುತ್ತದೆ. ಅಂದರೆ ಸಾಧನೆಯ ಪರಿಪಕ್ವ ಅವಸ್ಥೆ ಅರ್ಥಾತ್ ಪರಾಕಾಷ್ಠತೆಯ ಹೆಸರೇ ನಿಷ್ಠೆ. ಮಾಯೆಯಿಂದ ಉತ್ಪತ್ತಿಯಾಗುವ ಗುಣಗಳೆಲ್ಲವೂ ಗುಣಗಳಲ್ಲಿಯೇ ವರ್ತಿಸುತ್ತವೆ. ಹೀಗೆಂದು ತಿಳಿದುಕೊಂಡು ಮನಸ್ಸು, ಇಂದ್ರಿಯ ಮತ್ತು ಶರೀರದ ಮೂಲಕ ನಡೆಯುವ ಎಲ್ಲ ಕ್ರಿಯೆಗಳ ಕರ್ತೃವೆಂಬ ಅಭಿಮಾನವಿಲ್ಲದೆ ಸರ್ವವ್ಯಾಪಿ ಸಚ್ಚಿದಾನಂದನ ಪರಮಾತ್ಮನಲ್ಲಿ ಏಕಭಾವದಿಂದ ತಲ್ಲೀನನಾಗುವುದೇ ಜ್ಞಾನಯೋಗ. ಇದನ್ನೇ ಸನ್ಯಾಸ ಅಥವಾ ಸಾಂಖ್ಯ ಯೋಗ ಅಂತ ಕರೀತಾರೆ. ಫಲ ಮತ್ತು ಆಸಕ್ತಿಯನ್ನು ತ್ಯಜಿಸಿ ಭಗವದ್ದಾಜ್ಞಾನುಸಾರ ಕೇವಲ ಭಗವದರ್ಥ ಸಮತ್ವ ಬುದ್ಧಿಯಿಂದ ಕರ್ಮ ಮಾಡುವುದೇ ನಿಷ್ಕಾಮ. ಇದನ್ನೇ ಕರ್ಮಯೋಗ ಅಥವಾ ಸಮತ್ವಯೋಗ, ಬುದ್ಧಿಯೋಗ, ತದರ್ಥಯೋಗ ಅಥವಾ ಮದರ್ಥಯೋಗ ಮತ್ತು ಮತ್ಕರ್ಮಯೋಗ ಹೀಗೆ ಹಲವು ಹೆಸರುಗಳಿಂದ ಕರೆಯುತ್ತಾರೆ. ಹೀಗೆಂದು ಅರ್ಜುನನಿಗೆ ಕೃಷ್ಣ ಹೇಳ್ತಾ ಇದ್ದಾನೆ. ಮನುಷ್ಯನಾದವನು ಕರ್ಮಗಳನ್ನು ಮಾಡದೆ ನಿಷ್ಕಾಮತೆಯನ್ನು ಅಂದರೆ ಯೋಗನಿಷ್ಠೆಯನ್ನು ಪಡೆಯಲಾರರು. ಕೇವಲ ಕರ್ಮವನ್ನು ತ್ಯಾಗ ಮಾಡೋದ್ರಿಂದ ಸಿದ್ಧಿಯನ್ನು ಅಂದರೆ ಸಾಂಖ್ಯನಿಷ್ಠೆಯನ್ನು ಪಡೆಯಲು ಸಾಧ್ಯವಿಲ್ಲ. ನಿಸ್ಸಂದೇಹವಾಗಿ ಯಾವ ಮನುಷ್ಯನು ಯಾವ ಸಮಯದಲ್ಲಿ ಕ್ಷಣ ಮಾತ್ರವೂ ಕರ್ಮವನ್ನು ಮಾಡದೆ ಇರಲಾರನು. ಏಕೆಂದರೆ ಎಲ್ಲ ಮನುಷ್ಯ ಸಮುದಾಯವು ಪ್ರಕೃತಿ ಜನ್ಯ ಗುಣಗಳಿಂದ ಪರಾಧೀನವಾಗಿರುವುದರಿಂದ ಕರ್ಮ ಮಾಡಲು ಬಾಧ್ಯವಾಗಿದೆ. ಮೂಢಬುದ್ಧಿಯುಳ್ಳ ಮನುಷ್ಯನು ಎಲ್ಲ ಇಂದ್ರಿಯಗಳನ್ನು ಮೇಲ್ನೋಟಕ್ಕೆ ತಡೆದು ಮನಸ್ಸಿನಲ್ಲಿ ಆ ಇಂದ್ರಿಯಗಳ ವಿಷಯವನ್ನು ಚಿಂತಿಸುತ್ತಾ ಇರುವನು. ಮಿಥ್ಯಾಚಾರಿ ಅಂದರೆ ಅಂಥವನನ್ನು ಡಾಂಬಿಕನು ಅಂತ ಕರೆಯಲಾಗುತ್ತೆ. ಆದ್ದರಿಂದ ಅರ್ಜುನ, ಮನಸ್ಸಿನಿಂದ ಇಂದ್ರಿಯಗಳನ್ನು ವಶಪಡಿಸಿಕೊಂಡು ಅನಾಸಕ್ತನಾಗಿ ಎಲ್ಲ ಇಂದ್ರಿಯಗಳ ಮೂಲಕ ಕರ್ಮಯೋಗವನ್ನು ಆಚರಿಸುವ ಮನುಷ್ಯನೇ ಶ್ರೇಷ್ಠವಾದವನು. ನೀನು ಶಾಸ್ತ್ರವಿಹಿತವಾದ ಕರ್ತವ್ಯ ಕರ್ಮಗಳನ್ನು ಮಾಡಲೇಬೇಕು. ಕರ್ಮ ಮಾಡದೇ ಇರುವುದಕ್ಕಿಂತ ಕರ್ಮ ಮಾಡುವುದೇ ಶ್ರೇಷ್ಠ. ಹಾಗೆಯೇ ಕರ್ಮ ಮಾಡದೆ ನಿನ್ನ ಶರೀರ ನಿರ್ವಾಹವೂ ನಡೆಯಲಾರದು. ಯಜ್ಞದ ನಿಮಿತ್ತವಾಗಿ ಮಾಡಲಾಗುವ ಕರ್ಮಗಳಲ್ಲದೆ ಇತರ ಕರ್ಮಗಳಲ್ಲಿ ತೊಡಗಿದ ಮನುಷ್ಯ ಸಮುದಾಯವು ಕರ್ಮಗಳಿಂದ ಬಂಧಿತವಾಗಿರುತ್ತದೆ. ಆದ್ದರಿಂದ ಅರ್ಜುನನೇ, ನೀನು ಆಸಕ್ತಿರಹಿತನಾಗಿ ಯಜ್ಞಕ್ಕಾಗಿಯೇ ಚೆನ್ನಾಗಿ ಕರ್ತವ್ಯ ಕರ್ಮವನ್ನು ಮಾಡಬೇಕು. ನೀವು ಈ ಯಜ್ಞದಿಂದ ದೇವತೆಗಳನ್ನು ತೃಪ್ತಿಪಡಿಸಿ ಆ ದೇವತೆಗಳು ನಿಮ್ಮ ಉನ್ನತಿ ಮಾಡಲಿ. ನಿಸ್ವಾರ್ಥದಿಂದ ಪರಸ್ಪರ ತೃಪ್ತಿಯನ್ನು ಹೊಂದಿ ಪರಮ ಶ್ರೇಯಸ್ಸನ್ನು ಪಡೆಯಿರಿ. ಯಜ್ಞದಿಂದ ಪುಷ್ಪರಾದ ದೇವತೆಗಳು ನಿಮಗೆ ಬೇಡದಿದ್ದರೂ ಬಯಸಿದ ಭೋಗಗಳನ್ನು ನಿಶ್ಚಯವಾಗಿ ಕೊಡುತ್ತಾ ಇರುವರು. ಆ ದೇವತೆಗಳು ಕರುಣಿಸಿದ ಭೋಗಗಳನ್ನು ಅವರಿಗೆ ಅರ್ಪಿಸದೆ ತಾನೇ ತಿನ್ನುವ ಮನುಷ್ಯನು ಕಳ್ಳನಾಗಿರ್ತಾನೆ. ಎಲ್ಲ ಪ್ರಾಣಿಗಳು ಅನ್ನದಿಂದಲೇ ಉತ್ಪನ್ನರಾಗ್ತಾರೆ. ಅನ್ನದ ಉತ್ಪತ್ತಿ ಮಳೆಯಿಂದ, ಮಳೆಯು ಯಜ್ಞದಿಂದ ಸುರಿಯುತ್ತದೆ. ಯಜ್ಞವು ವಿಹಿತ ಕರ್ಮಗಳಿಂದ ನೆರವೇರುತ್ತದೆ. ಕರ್ಮ ಸಮುದಾಯವು ವೇದದಿಂದ, ವೇದಗಳು ಅವಿನಾಶಿ ಪರಮಾತ್ಮನಿಂದ ಉಂಟಾಗುತ್ತವೆ. ಇದನ್ನು ನೀನು ತಿಳಿದುಕೋ. ಈ ಜಗತ್ತಿನಲ್ಲಿ ಪರಂಪರೆಯಿಂದ ಪ್ರಚಲಿತವಾದ ಸೃಷ್ಟಿ ಚಕ್ರಕ್ಕೆ ಅನುಕೂಲವಾಗಿ ನಡೆಯುವ ಮನುಷ್ಯನು ತನ್ನ ಕರ್ತವ್ಯಗಳನ್ನು ಮಾಡದವನು, ಇಂದ್ರಿಯಗಳ ಮೂಲಕ ಭೋಗಗಳಲ್ಲಿ ರಮಿಸುವ ಪಾಪಿಯು ವ್ಯರ್ಥವಾಗಿಯೇ ಜೀವಿಸ್ತಾನೆ. ಆದರೆ ಆತ್ಮನಲ್ಲಿಯೇ ರಮಿಸುವ, ಆತ್ಮನಲ್ಲೇ ತೃಪ್ತನಾಗಿ ಆತ್ಮನಲ್ಲೇ ಸಂತುಷ್ಟನಾದ ಮನುಷ್ಯನಿಗಾದರೂ ಯಾವ ಕರ್ತವ್ಯವೂ ಇರುವುದಿಲ್ಲ. ಆ ಮಹಾಪುರುಷನಿಗೆ ಈ ಜಗತ್ತಿನಲ್ಲಿ ಕರ್ಮ ಮಾಡುವುದರಿಂದ ಯಾವುದೇ ಪ್ರಯೋಜನವಿಲ್ಲ. ಕರ್ಮಗಳನ್ನು ಮಾಡದಿರುವುದರಿಂದ ಯಾವುದೇ ಪ್ರಯೋಜನವಿಲ್ಲ. ಸಮಸ್ತ ಪ್ರಾಣಿಗಳಲ್ಲಿಯೂ ಅವನಿಗೆ ಸ್ವಲ್ಪವೂ ಕೂಡ ಸ್ವಾರ್ಥದ ಸಂಬಂಧ ಇರುವುದಿಲ್ಲ. ಆದ್ದರಿಂದ ನೀನು ನಿರಂತರ ಆಸಕ್ತನಾಗದೆ ಕರ್ತವ್ಯಗಳನ್ನು ಚೆನ್ನಾಗಿ ಮಾಡು. ಆಸಕ್ತಿರಹಿತನಾಗಿ ಕರ್ಮವನ್ನು ಮಾಡುವ ಮನುಷ್ಯನು ಪರಮಾತ್ಮನನ್ನು ಪಡೆದುಕೊಳ್ಳುತ್ತಾನೆ. ಜನಕಾದಿ ಜ್ಞಾನಿ ಜನರು ಕೂಡ ಆಸಕ್ತಿರಹಿತವಾದ ಕರ್ಮಗಳಿಂದಲೇ ಪರಮಸಿದ್ಧಿಯನ್ನು ಪಡೆದರು. ಇದನ್ನು ನೀನು ಯೋಚಿಸುವುದು ಉಚಿತವಾಗುತ್ತದೆ. ಅರ್ಜುನ, ನನಗೆ ಈ ಮೂರು ಲೋಕಗಳಲ್ಲಿ ಯಾವುದೇ ಕರ್ತವ್ಯವಿಲ್ಲ. ಗಳಿಸಲು ಯೋಗ್ಯವಾದ ವಸ್ತು ಸಿಗಲಿಲ್ಲ ಎಂಬುದೂ ಅಲ್ಲ.
ನಾನು ಕರ್ಮಗಳನ್ನು ಮಾಡುತ್ತಲೇ ಇರುತ್ತೇನೆ. ಕರ್ಮವೆಂದರೇನು? ನನ್ನ ಕೆಲಸ. ನಾನು ಎಂದಾದರೂ ಎಚ್ಚರವಾಗಿ ಕೆಲಸಗಳನ್ನು ಮಾಡದಿದ್ದರೂ ದೊಡ್ಡ ಹಾನಿಯುಂಟಾಗುತ್ತೆ. ಏಕೆಂದರೆ ಮನುಷ್ಯರು ಎಲ್ಲ ರೀತಿಯಿಂದ ನನ್ನನ್ನೇ ಅನುಸರಿಸುತ್ತಿದ್ದಾರೆ. ಅದಕ್ಕಾಗಿ ನಾನು ಕರ್ಮವನ್ನು ಮಾಡದಿದ್ದರೆ ಈ ಎಲ್ಲ ಮನುಷ್ಯರು ನಷ್ಟಭ್ರಷ್ಟರಾಗಿ ಬಿಡುವರು. ನಾನು ವರ್ಣಸಂಕರತೆಗೆ ಕಾರಣನಾಗುವೆನು, ಸಮಸ್ತ ಪ್ರಜೆಗಳನ್ನು ನಾಶ ಮಾಡುವನಂತವನಾಗುವೆನು. ಆದ್ದರಿಂದ ಕರ್ಮದಲ್ಲಿ ಆಸಕ್ತಿ ಅಜ್ಞಾನಿ ಜನರು ಹೇಗೆ ಕರ್ಮವನ್ನು ಮಾಡ್ತಾರೋ ಹಾಗೆ ಆಸಕ್ತಿ ರಹಿತ ವಿದ್ವಾಂಸನು ಕೂಡ ಲೋಕ ಸಂಗ್ರಹದ ಇಚ್ಛೆಯಿಂದ ಕರ್ಮವನ್ನು ಮಾಡಲೇಬೇಕು. ಅರ್ಜುನ, ತ್ರಿಗುಣಾತ್ಮಕವಾದ ಮಾಯೆಯಿಂದ ಕಾರ್ಯರೂಪಿ ಪಂಚಮಹಾಭೂತ ಮನಸ್ಸು ಬುದ್ಧಿ ಅಹಂಕಾರ ಐದು ಜ್ಞಾನೇಂದ್ರಿಯಗಳು, ಐದು ಕರ್ಮೇಂದ್ರಿಯಗಳು, ಶಬ್ದಾದಿ ಐದು ವಿಷಯಗಳು, ಈ ಎಲ್ಲವುಗಳ ಸಮುದಾಯದ ಹೆಸರೇ ಗುಣವಿಭಾಗ. ಇವುಗಳ ಪರಸ್ಪರರ ಮೇಲೆ ಆಗುವ ಕ್ರಿಯೆಗಳ ಹೆಸರೇ ಕರ್ಮ ವಿಭಾಗ. ಪ್ರಕೃತಿಯ ಗುಣಗಳಿಂದ ಅತ್ಯಂತ ಮೋಹಿತರಾದ ಮನುಷ್ಯರು ಗುಣಗಳಲ್ಲಿ ಮತ್ತು ಕರ್ಮಗಳಲ್ಲಿ ಆಸಕ್ತಿಯನ್ನು ಹೊಂದಿರ್ತಾರೆ. ಆದ್ದರಿಂದ ಒಳ್ಳೆಯ ರೀತಿಯಿಂದ ಆಚರಣೆಯಲ್ಲಿ ತಂದಿರುವ ಇನ್ನೊಬ್ಬರ ಧರ್ಮಕ್ಕಿಂತ ಗುಣರಹಿತವಾಗಿದ್ದರೂ ತನ್ನ ಧರ್ಮವು ಅತಿಶಯ ಉತ್ತಮ. ತನ್ನ ಧರ್ಮದಲ್ಲಿ ಸಾಯುವುದು ಶ್ರೇಯಸ್ಕರವೇ. ಆದರೆ ಬೇರೆಯವರ ಧರ್ಮವು ಭಯವನ್ನುಂಟು ಮಾಡುವುದಾಗಿದೆ. ಹೀಗೆ ಕೃಷ್ಣ ಹೇಳ್ತಾ ಇದ್ದಾನೆ. ಆಗ ಪುನಃ ಕೃಷ್ಣನಿಗೆ ಅರ್ಜುನ ಹೇಳ್ತಾನೆ, ಎಲೇ ಕೃಷ್ಣ, ಹಾಗಾದರೆ ಈ ಮನುಷ್ಯನು ಸ್ವತಃ ತನಗೆ ಇಚ್ಛೆ ಇಲ್ಲದಿದ್ದರೂ ಬಲವಂತವಾಗಿ ಮಾಡಲು ತೊಡಗುವಂತೆ ಯಾರ ಪ್ರೇರಣೆಯಿಂದ ಪಾಪವನ್ನು ಮಾಡ್ತಾನೆ ಅಂತ. ಅರ್ಜುನನ ಬುದ್ಧಿಗೆ ತಿಳಿದಿದೆ ಯುದ್ಧವನ್ನು ಮಾಡಬಾರ್ದು ಅಂತ. ಆದರೆ ಕೃಷ್ಣ ಪರಮಾತ್ಮನ ಪ್ರೇರೇಪಣೆ ಹೇಳ್ತಾ ಇದೆ ಯುದ್ಧವನ್ನು ಮಾಡಬೇಕು ಅಂತ. ಹಾಗಾದರೆ ಇಚ್ಛೆ ಇಲ್ಲದಿದ್ದರೂ ಬಲವಂತವಾಗಿ ಮಾಡುವ ಈ ಪಾಪವನ್ನು ಹೇಗೆ ಆಚರಿಸಬೇಕು ಅಂತ ಕೇಳ್ತಾ ಇದ್ದಾನೆ ಇಲ್ಲಿ. ಆಗ ಮತ್ತೆ ಭಗವಂತ ಹೇಳ್ತಾನೆ, ಹೊಗೆಯಿಂದ ಬೆಂಕಿಯು, ಕೊಳೆಯಿಂದ ಕನ್ನಡಿಯು, ಜರಾಯು ಪೊರೆಯಿಂದ ಗರ್ಭವು ಮುಚ್ಚಿರುತ್ತದೋ ಹಾಗೆ ಆ ಕಾಮದ ಮೂಲಕ ಈ ಜ್ಞಾನ ಮುಚ್ಚಿರುತ್ತದೆ. ಅರ್ಜುನ, ಎಂದಿಗೂ ತೃಪ್ತಿಯಾಗದಿರುವ ಈ ಕಾಮರೂಪಿ ಅಗ್ನಿಯು ಜ್ಞಾನಿಗಳ ನಿತ್ಯ ವೈರಿ. ಅದು ಮನುಷ್ಯನ ಜ್ಞಾನವನ್ನು ಮುಚ್ಚಿಬಿಡುತ್ತದೆ. ಆದ್ದರಿಂದ ನೀನು ಮೊದಲಿಗೆ ಇಂದ್ರಿಯಗಳನ್ನು ವಶಪಡಿಸಿಕೊಂಡು ಈ ಜ್ಞಾನ ಮತ್ತು ವಿಜ್ಞಾನವನ್ನು ನಾಶ ಮಾಡುವ ಮೂಲಕ ಮಹಾಪಾಪಿಯಾದ ಕಾಮವನ್ನು ಅವಶ್ಯವಾಗಿ ಬಲಪೂರ್ವಕವಾಗಿ ಕೊಂದುಬಿಡು. ಇಂದ್ರಿಯಗಳು ಸ್ಥೂಲ ಶರೀರಕ್ಕಿಂತ ಶ್ರೇಷ್ಠ, ಬಲಶಾಲಿ ಮತ್ತು ಸೂಕ್ಷ್ಮ. ಈ ಇಂದ್ರಿಯಗಳಿಗಿಂತ ಮನಸ್ಸು ಶ್ರೇಷ್ಠ, ಮನಸ್ಸಿಗಿಂತ ಬುದ್ಧಿ ಶ್ರೇಷ್ಠ, ಬುದ್ಧಿಗಿಂತಲೂ ಶ್ರೇಷ್ಠವಾದದ್ದೇ ನಮ್ಮ ಈ ಆತ್ಮ. ಈ ಪ್ರಕಾರವಾಗಿ ಬುದ್ಧಿಗಿಂತ ಪರ ಅಂದರೆ ಸೂಕ್ಷ್ಮ, ಬಲಶಾಲಿ ಮತ್ತು ಅತ್ಯಂತ ಶ್ರೇಷ್ಠವಾದ ಆತ್ಮವನ್ನು ಅರಿತುಕೊಂಡು ಬುದ್ಧಿಯ ಮೂಲಕ ಮನಸ್ಸನ್ನು ವಶಪಡಿಸಿಕೊಂಡು ಯುದ್ಧವನ್ನು ಮಾಡುವಂತನಾಗು ಅಂತ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಉಪದೇಶವನ್ನು ಮಾಡ್ತಾ ಇದ್ದಾನೆ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.